ಅರಕಲಗೂಡು ತಾಲೂಕಿನ ಕೊಣನೂರು ಪಟ್ಟಣದ ಹಾರಂಗಿ ಕ್ವಾರ್ಟರ್ಸ್ ರಸ್ತೆಯಲ್ಲಿ ಇಂದು ಸಂಜೆ ಮನೆಗೆ ತೆರಳುತ್ತಿದ್ದ ವೇಳೆ ಹಸುಗೆ ವಿದ್ಯುತ್ ಶಾಕ್ ತಗುಲಿ ಹಸು ಸಾವನ್ನಪ್ಪಿದೆ. ಈ ಹಸು ಸ್ಥಳೀಯ ಆಶಿಫ್ ಅವರಿಗೆ ಸಂಬಂಧಿಸಿದ್ದು, ರಸ್ತೆ ಪಕ್ಕದಲ್ಲಿನ ವಿದ್ಯುತ್ ಕಂಬಕ್ಕೆ ತಾಕಿ ಹಸು ಸಾವನ್ನಪ್ಪಿದೆ ಎನ್ನಲಾಗಿದೆ. ಗ್ರಾಮ ಪಂಚಾಯಿತಿ ವತಿಯಿಂದ ಹೈಮಾಸ್ಟ್ ವಿದ್ಯುತ್ ಕಂಬ ಅಳವಡಿಸಿದ್ದು, ಅದು ಸಂಪೂರ್ಣ ಕಬ್ಬಿಣದಾಗಿದ್ದು, ವಿದ್ಯುತ್ ಹರಿದು ಈ ಘಟನೆ ನಡೆದಿದೆ. ಇದಕ್ಕೆ ನೇರ ಹೊಣೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ನವೀನ್ ಗೌಡ, ಆಸಿಫ್, ಸೋಮಶೇಖರ್, ರಾಜು, ಹರ್ವಿಜ್ ಸೂಕ್ತ ಪರಿಹಾರಕ್ಕಾಗಿ ಆಗ್ರಹಿಸಿದರು.
ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದು, ಇಲ್ಲಿ ಎಲ್ಲ ಅಡಿಕೆ ಸಿಪ್ಪೆ ತುಂಬಿಕೊಂಡು ಇದಾಗಿ ಈ ಕಡೆ ಎಲ್ಲ ಗಲೀಜಾಯ್ತಿದೆ. ಆದ್ರೂ ಇವರು ಪಂಚಾಯತಿಯವರು ಯಾವುದೇ ಈ ಸಮಸ್ಯೆಗೆ ಹೋಗಾಡ್ದೇ ಈ ರೀತಿ ಅನಾಹುತಗಳು ಜಾಸ್ತಿ ಆಯ್ತಾ ಇದ್ದಾವೆ. ಅದಕ್ಕೆ ಎಚ್ಚೆತ್ತು ಈ ನಮ್ಮ ಪಂಚಾಯತಿ ಆಗ್ಬೋದು, ಇಲ್ಲ ಎಲ್ಲರೂ ಕೆ ಬಿ ಆಗ್ಬೋದು, ಇದಕ್ಕೆ ಒಂದು ಪರಿಹಾರನ ಹುಡ್ಕೊಡ್ಬೇಕು ಅಂತ ಅಂತ ಮನವಿ ಮಾಡ್ತಾ ಇದ್ದೀನಿ.
ಅಂತ ವಸ್ತು ಇದು ಒಂದು ಜೀವನ ವೃತ್ತಿಯ ಸಾಕುವಂತ ಪ್ರಾಣಿ ಇದು. ನಲ್ವ ದಿನ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಹನ್ನೆರಡು ಲೀಟ್ರ್ ಹಾಲು ಕೊಡೋದು. ನಲ್ವತ್ತು ನಲ್ವತ್ತರಿಂದ ಐವತ್ತು ಸಾವಿರ ಬೆಳೆ ಬೀಳುವಂಥ ಪ್ರಾಣಿ. ಇವಾಗ ಈ ಪಂಚಾಯತಿಯವ್ರು ಏನು ಮಾಡೋರೆ, ದುರಂತ ಕತೆ, ಗ್ರೌಂಡಿಂಗ್ ಇಲ್ಲ, ಒಂದೇನಿಲ್ಲ. ಇವಾಗ ಎಲ್ಲ ರೀತಿನೂ ಕೆಟ್ಟದಾಗಿ ಕಾರ್ಯನಿರ್ವಹಿಸ್ಬಿಟ್ಟು ಏನಿದ್ರು ನಮ್ಮ ಮಾಜಿ ಅಧ್ಯಕ್ಷರು ಏನಾಗಿದ್ರು ಅವರು ದುರಂತ ಕತೆ ಮಾಡಿದ್ರು. ಇವಾಗ ಈಗ ತಾನೇ ಒಂದು ಐದೂವರೆ ಐದರಿಂದ ಐದೂವರೆ ಆಗಿತ್ತು. ಹಸ ಮೇಯ್ಕೊ ಬರ್ತಿದ್ದ ಹಸುಗೆ ಕರೆಂಟ್ ಹೊಡೆದು ಗ್ರೌಂಡ್ ಆಗಿ ಹಸ ಅನಾಹುತವಾಗಿ ತುತ್ ತುತ್ತಾಗಿ ಮರಣ ಹೊಂದಿತು. ಇದಕ್ಕೆ ಪರಿಹಾರ ಅಂತದ್ದು ಏನೂ ಇಲ್ಲ ಇವಾಗ. ಇಲ್ಲ ಇವ್ರಿಗೆ ಒಂದು ಏನು ತಿಳುವಳಿಕೆನೂ ಇಲ್ಲ ಈ ರೈತರಿಗೆ. ಇಲ್ಲ ಹಸುದ ಮೇಲೆ ಲೋನು ಮಾಡಿಸಿಲ್ಲ. ಒಂದು ಏನಂದ್ರೆ ಅವ್ರಿಗೇನು ಗೊತ್ತಿಲ್ಲ, ಪಾಪದವ್ರು ಅವರು. ಇವಾಗ ಇದಕ್ಕೆ ಪರಿಹಾರ ಆಗಿಂದವರು ಪಂಚಾಯತ್ ಪರಿಹಾರ ಕೊಟ್ಟರೆ ಅವ್ರಿಗೂ ಒಂದು ಅನುಕೂಲ ಆಗುತ್ತೆ.